ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಿತ್ರದುರ್ಗ ತಾಲೂಕಿನ ತುರುವನೂರು ಹೋಬಳಿಯ ಮುದ್ದಾಪುರ ಹೊಸಹಟ್ಟಿ ಗ್ರಾಮದಲ್ಲಿ ನಡೆದ ಶ್ರೀ ಚೌಡೇಶ್ವರಿ ದೇವಿಯ ನೂತನ ದೇವಸ್ಥಾನ ಉದ್ಘಾಟನಾ ಸಮಾರಂಭಕ್ಕೆ ಸಾವಿರಾರು ಭಕ್ತರು ಸಾಕ್ಷೀಕರಿಸಿದ್ದಾರೆ. ಇನ್ನು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ದೇವಿ ಕೃಪೆಗೆ ಪಾತ್ರರಾಗಿ ದರ್ಶನ ಪಡೆದು ಮಾಧ್ಯಮದೊಟ್ಟಿಗೆ ಮಾತನಾಡಿದರು. 2024-25ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಚಿತ್ರದುರ್ಗ ತಾಲೂಕಿನ ಮುದ್ದಾಪುರ ಹೊಸಹಟ್ಟಿ ಗ್ರಾಮದಲ್ಲಿ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಚೌಡೇಶ್ವರಿ ದೇವಿಯ ನೂತನ ದೇವಸ್ಥಾನ ಇದಾಗಿದೆ. ಸರ್ವ ಭಕ್ತರ ನಂಬಿಕೆಗೆ ದೇವಿ ಆಶೀರ್ವದಿಸುತ್ತಾಳೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಗಳೂರು ಕ್ಷೇತ್ರದ ಶಾಸಕರಾದ ದೇವೇಂದ್ರಪ್ಪ, ಮುದ್ದಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಓಬಳೇಶ್, ಉಪಾಧ್ಯಕ್ಷರಾದ ಸುಧಾರಾಣಿ, ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕರಾದ ಹರೀಶ್ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಬುರೆಡ್ಡಿ, ಮುಖಂಡರಾದ ರಾಜಣ್ಣ, ಶೇಖರಪ್ಪ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅವ್ರು ಮಾಡಿದಂತ ಒಳ್ಳೆ ಕೆಲಸಗಳನ್ನೇ ನೆನೆಸ್ತಾರೆ. ಅವ್ರು ಏನೇ ಕನಿಷ್ಠ ಮಾತಾಡಿದ್ರೆ ಇಲ್ಲ, ಖಂಡಿತವಾಗ್ಲೂ ಅದೇ ನಮಗೆ ಸಿಗತ್ತದು. ನಾವ್ ಯಾರು ಇಲ್ಲಿ ಶಾಶ್ವತವಾಗಿ ಇರೋದಿಲ್ಲ. ನಾವು ಹೋದಾಗ ಅಲ್ಲಿ ಅವ್ರು ಸತ್ತಂತೆ, ಭಾರಿ ಒಳ್ಳೇನಲ್ಲಪ್ಪ, ಅವನು ಇನ್ನೊಂದ್ ಸ್ವಲ್ಪ ದಿವಸ ಬದುಕಬೇಕಾಗಿತ್ತು ಅಂತ ಹೇಳಿ ನಮ್ಮ ಕೆಲಸಗಳು, ನಾವು ನಡ್ಕೊಂಡಿರೋ ರೀತಿ, ನಾವ್ ಯಾರು ಕೆಡುಕ್ ಮಾಡಿರ್ತೀವಿ, ಬಹಳಷ್ಟು ಜನಕ್ಕೆ ಕೆಡುಕ್ ಮಾಡ್ತೀವಿ ನಾವು. ಯಾವುದೋ ಒಂದು ವಿಷಯದಲ್ಲಿ ನಾವು ಅವ್ರಿಗೆ ತೊಂದರೆ ಕೊಡೋದೇ ಕೆಲವ್ರಿಗೆ ಬಹಳಷ್ಟು ಖುಷಿ, ಇಲ್ಲ ಅವ್ರಿಗೆ ಒಂಥರ ಬೇರೆ ರೀತಿಯಲ್ಲೇ ಬದುಕಂತ ಕೆಲಸ. ಅವಾಗ ಏ ಬಿಡೋ ಮಾರಾಯ ಅವನೆಲ್ಲ ಏನು, ಬಹುಶಃ ನಾ ಇನ್ನೂ ಅದನ್ನ ಭಾವಿಸ್ತೀನಿ. ಹಳ್ಳಿಗಳಲ್ಲಿ ಹುಟ್ಟಿ ಎಲ್ಲ ಕಷ್ಟದಲ್ಲಿ ಬೆಳೆದು ಕಷ್ಟದಲ್ಲಿ ಓದಿ ಅಣ್ಣ ತಮ್ಮಂದ್ರ ಜೊತೆ ಇದ್ದು ಎಲ್ಲ ಮಾಡಿ ನೌಕರಿ ಸಿಕ್ಕ ತಕ್ಷಣ ಎಲ್ಲ ಮರ್ತು ಬಿಡ್ತಾರೆ ಅಷ್ಟೇನೆ. ತಾನಾಯ್ತು, ತನ್ನ ಸಂಸಾರ ಆಯ್ತು, ತನ್ನ ಮಕ್ಕಳಾಯ್ತು, ಇದ್ಬಿಡ್ತಾರೆ. ಆದ್ರೆ ಸತ್ ಮೇಲೆ ತರದು ಸ್ವಗ್ರಾಮಕ್ಕೆ. ಅವತ್ತು ಮಾತಾಡ್ತಾರೆ ಊರಾಗ ಜನ, ಬಿಡಲೇ ಅವನ್ ಏನಾದ್ರೆ ಏನು, ಅವನ್ ಯಾವನಿಗೇನ್ ಮಾಡ್ಯಾನೆ, ಅವ್ರ ಅಣ್ಣ ತಮ್ಮಗಳೇ ಮಾಡ್ಲಿಲ್ಲ, ಅವ್ರಿಗೆ ಹೆಲ್ಪ್ ಮಾಡ್ಲಿಲ್ಲ, ಇಲ್ಲಿ ಹೆಲ್ಪ್ ಮಾಡೋ ಸರ್ಟಿಫಿಕೇಟ್ ಕೊಡ್ತಾರೆ. ಅಷ್ಟೇನೆ ಬದುಕು. ಹಾಗಾಗಿ ನಾವೆಲ್ಲರೂ ಏನಾಗ್ಲಿಲ್ಲ ಅಂದ್ರೂ ನಾವು ಖಂಡಿತವಾಗ್ಲೂ ಒಬ್ಬರಿಗೆ ತೊಂದರೆ ಆಗದ ರೀತಿನಲ್ಲಿ ಬದುಕಂಥದ್ದು ಅಂತ ಹೇಳಿ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ಈಗಾಗಲೇ ದೇವೇಂದ್ರಪ್ಪನವ್ರು ಹೇಳಿದ್ದಾರೆ, ಆ ವಿದ್ಯೆ ಎಷ್ಟು ಮುಖ್ಯ. ಯಾವುದೇ ಸಂದರ್ಭದಲ್ಲಿ, ಯಾವುದೇ ಇದರಲ್ಲಿ, ಯಾವುದೇ ಜಾತಿನಲ್ಲಿ, ಯಾವುದೇ ಧರ್ಮದಲ್ಲಿ ನಾವು ಹುಟ್ಟಿದ್ರು ಕೂಡ ನಾವೇನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ನಮ್ಗೆ ಶಿಕ್ಷಣ ಬಹಳಷ್ಟು ಮುಖ್ಯ. ಆ ಶಿಕ್ಷಣ ಒಂದಿದ್ರೆ ಯಾವುದು ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ಈಗಾಗಲೇ ನಮ್ಮ ದೇವೇಂದ್ರಪ್ಪನವರು ಉದಾಹರಣೆ ಕೊಟ್ಟರು, ಅವರ ಮಗ ಯಾವ ರೀತಿಯಾಗಿ ಓದ್ದ, ಏನಾಯ್ತು. ನಾನು ಕೂಡ ಅಷ್ಟೇನೆ, ನಾವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ನಿಮ್ ತರನೇ ತಂದೆ ತಾಯಿಗಳು, ನಮಗೆ ನಿಮ್ಮ ವ್ಯವಸ್ಥೆನೆ ನಮ್ದು. ಆದ್ರೆ ಆ ಶಿಕ್ಷಣವನ್ನ ಕಲಿತು ನಾವು ಈ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ. ಖಂಡಿತವಾಗ್ಲೂ ನೀವೆಲ್ಲರೂ ಈ ಒಂದು ನಿಮ್ಮ ಮಕ್ಕಳನ್ನ ಖಂಡಿತವಾಗ್ಲೂ ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಹೊಲ ಕಡಿಮೆ ಇರಲಿ, ನೀವು ಕೂಲಿ ಮಾಡಿರ್ಲಿ, ನಿಮ್ಮ ಮಕ್ಕಳು ಓದಿಸಿದ್ರೆ ಆ ಮಗ ಅದನ್ನ ಚೇಂಜ್ ಮಾಡೋದಕ್ಕೆ ನಿಮ್ಮ ಪರಿಸ್ಥಿತಿ, ನಿಮ್ಮ ಮನೆ ಪರಿಸ್ಥಿತಿ, ನಿಮ್ಮ ಊರಿನ ಪರಿಸ್ಥಿತಿ, ನಿಮ್ಮ ಸಮಾಜದ ಪರಿಸ್ಥಿತಿನ ಏನ್ ಸಾಧ್ಯ ಅದು ಮಾಡ್ಲಿಕ್ಕೆ ಆಗ್ತದೆ. ಆ ರೀತಿಯಾಗಿ ನೀವೆಲ್ಲರೂ ಶಿಕ್ಷಣವಂತರಾಗ್ಲಿ ಅಂತ ಹೇಳ್ತಾ, ನಮ್ಮ ಗುರುಗಳು ಯಾವತ್ತು ನಮ್ಮ ದೇವೇಂದ್ರಪ್ಪನವ್ರು ಈಗಾಗಲೇ ಹೇಳಿದ್ದಾರೆ. ಅವ್ರದ್ದು ಅವ್ರು ನಮ್ಮ ಮೂರ್ ನಡೆಯ ನಮ್ಮ ಕಡಮಕಟ್ಟೆನಲ್ಲಿ ನಾನು ಮೂರನೇನು, ನಿಮ್ಗೆಲ್ಲ ಗೊತ್ತಿದೆ. ಅಶ್ವಥ್ ರೆಡ್ಡಿ ಅವರು, ತಿಪ್ಪಾರೆಡ್ಡಿ ಅವರು, ಮತ್ತೆ ನಾನು, ಜೊತೆಗೆ ನಮ್ಮ ದೇವೇಂದ್ರಪ್ಪನವರು. ಅವ್ರ ಅಳಿಯ ಇದ್ರು ನಮ್ಮ ಊರಿನ ಮಗ ಇದ್ದಂಗೆ ಆತನು. ಯಾಕಂದ್ರೆ ಯಾವತ್ತೂ ಕೂಡ ನಾವೆಲ್ಲರೂ ಈ ಸಮಾಜದಲ್ಲಿ ಈಗಾಗಲೇ 15 ಜನ ನಾವು ರಿಸರ್ವೇಶನ್ ಅಲ್ಲಿ ಇದ್ದೀವಿ. ರಿಸರ್ವೇಶನ್ ಅಲ್ಲಿ ನಾಯಕರು 15 ಜನ ಆಗ್ತಿದೀವಿ, ಎಂಪಿಗಳು 2 ಜನ ಆಗ್ತೀವಿ. ಅದರಲ್ಲಿ ಈಗ ನಾವು 15 ಜನ MLAಗಳು ಮತ್ತೆ ಜನರಲ್ ಅಲ್ಲಿ 3 ಜನ, 18 ಜನ ಶಾಸಕರಿದ್ದೀವಿ. ಜೊತೆಗೆ.